ಬಿಡ್ತೀನಿ. ಮಣ್ಣೇನ್ ಮಾಡ್ತದೋ, ನೀನು ಹಾಕಿದ್ದೆಲ್ಲ ಹಾಕ್ಸ್ಕೊಂತಿರುತ್ತೆ, ಹೌದಾನೆ? ಆ ಉದ್ದೇಶಕ್ಕೋಸ್ಕರ ಇದನ್ನ ಅರಿತುಕೊಂಡು ವೈಜ್ಞಾನಿಕವಾಗಿ, ಸೈಂಟಿಫಿಕಲಿ ವಿಜ್ಞಾನನ ತಿಳ್ಕೊಂಡ್ಬಿಟ್ಟು ನಾವೇನಪ್ಪ ಅಂದ್ರೆ ಎಷ್ಟು ಹಾಕ್ಬೇಕು, ಹೇಗೆ ಹಾಕ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥ ಪ್ರಶ್ನೆನ ಮೂಡಿಸ್ಕೊಂಡಾಗ ಮಾತ್ರ ಏನಪ್ಪ ಅಂದ್ರೆ ಮಣ್ಣಿನ ಆರೋಗ್ಯ ಕಾಪಾಡ್ಬೋದು. ನಾವು ಹಿಂದೆ ಏನ್ ಹೇಳಿದ್ರು ನಮ್ಮ ಪೂರ್ವಜರು ಹೇಳಿದ್ದೇನು, ವಿಜ್ಞಾನಿಗಳು ಹೇಳಿದ್ದೇನು, ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ಜನಸಂಖ್ಯೆ ಜಾಸ್ತಿ ಆದಾಗ ನಿಮಗೆ ಅನ್ನ ಕೊಡ್ಬೇಕು ನಾವು. ಇವತ್ತು 6 ಕೆಜಿ ಬರ್ತಕ್ಕಂಥ 60 ಕೆಜಿ ಬರಬೇಕು. 60 ಕೆಜಿ ಆದಾಗ ಮಾತ್ರನೇ ನಿಮ್ಗೆಲ್ಲರೂ ಊಟ ಕೊಡೋಕೆ ಸಾಧ್ಯ ಆಗುತ್ತೆ. ಹಾಗೆ 6 ಕೆಜಿ ತಗೊಂಡ್ರೆ ತುತ್ತಿನ ಕೊರತೆ ಆಗುತ್ತೆ, ಅನ್ನದ ಕೊರತೆ ಆಗುತ್ತೆ, ಆಹಾರದ ಕೊರತೆ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ವೈಜ್ಞಾನಿಕ ಪದ್ಧತಿಗಳು ಬಂದವು. ವೈಜ್ಞಾನಿಕ ಪದ್ಧತಿ ಬಂದಾಗ ಆಗ ಹೈಬ್ರಿಡೈಸೇಷನ್ ಅಂತ ಹೇಳ್ತೀವಿ. ಆಗ ಹೈಬ್ರಿಡೈಸೇಷನ್ ಅಂದ್ರೆ 6 ಕೆಜಿ ಕೊಡ್ತಕ್ಕಂಥ 60 ಕೆಜಿ ಕೊಡ್ತಕ್ಕಂಥ ಒಂದು ನಿಟ್ಟಿಗೆ ಹೋಯ್ತು. ಎಲ್ಲಿ 6 ಕೆಜಿಯಲ್ಲಿ 60 ಕೆಜಿ, 54 ಕೆಜಿ ಎಕ್ಸ್ಟ್ರಾ ಕೊಡಬೇಕಾದ್ರೆ ಇದಕ್ಕೆ ವೈಜ್ಞಾನಿಕ ಪದ್ಧತಿಗಳು ಬಂದಾಗ ಅಲ್ಲಿ ಹಸಿರು ಕ್ರಾಂತಿ ಅಂತ ಹೇಳ್ಬಿಟ್ಟು ವಿಜ್ಞಾನಿಗಳನ್ನ ರಿಸರ್ಚ್ ಮಾಡಿ, ಸಂಶೋಧನೆ ಮಾಡಿ ಕೆಲವು ಪದ್ಧತಿಗಳನ್ನ, ಕೆಲವು ತಳಿಗಳನ್ನ ಏನಪ್ಪ ಅಂದ್ರೆ ಅವರು ಇಂಟ್ರೊಡ್ಯೂಸ್ ಮಾಡ್ತಾರೆ. ಆ ಅವತ್ತೇನಪ್ಪ ಅಂದ್ರೆ ಇವತ್ತು ಅದು 6 ಕೆಜಿ ಬರುತ್ತೆ, 60 ಕೆಜಿ ಯಾವಾಗ ಬರುತ್ತವಾಗ ನಮ್ಗೆಲ್ಲರಿಗೂ ಏನಪ್ಪ ಅಂದ್ರೆ ಆಹಾರದ ಕೊರತೆನ ನೀಗಿಸ್ಲಿಕ್ಕೆ ಸಹಕಾರಿಯಾಯಿತು. ಇವತ್ತು ನಾವೇನ್ ಮಾಡ್ತೀವಿ, ವಿಜ್ಞಾನಿಗಳು ಹೇಳಿದಷ್ಟೇ 95 ಭಾಗದಷ್ಟು ತರಗೆಲೆಗಳನ್ನ, ಕಾಂಪೋಸ್ಟ್ ಗೊಬ್ಬರವನ್ನ, ತಿಪ್ಪೆ ಗೊಬ್ಬರವನ್ನ, ಕೆರೆಗೋಡನ್ನ ನೀವು ಒಡೆದುಬಿಟ್ಟು ನೀವು ಮಣ್ಣಿನ ಆರೋಗ್ಯ ಕಾಪಾಡ್ಕೊಂಡು ಬೆಳೆ ಬೆಳೀರಿ. ಕೇವಲ 5 ಭಾಗ ಮಾತ್ರ, 100 ಭಾಗದಲ್ಲಿ 95 ಭಾಗ ಏನಾಗಬೇಕು, ಕೆರೆಗೋಡುಗಳು ತರಗೆಲೆಗಳನ್ನ ಹಾಕ್ಬೇಕಂತ ಹೇಳಿದ್ರು. 5 ಭಾಗ ಮಾತ್ರ ಏನ್ ಮಾಡಿದ್ರಪ್ಪ ಅಂದ್ರೆ ನೀವು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಅಂತ ಹೇಳ್ಬಿಟ್ಟು ವಿಜ್ಞಾನ ಹೇಳಿ, ವಿಜ್ಞಾನಿಗಳು ಹೇಳಿ. ನಾವೇನ್ ಮಾಡಿದ್ವಿ, ನಾವು ನಮ್ಮ ತಂದೆಯವರು, ನಮ್ಮ ತಾತಂದಿರು, ನಮ್ಮ ಅಣ್ಣ ತಮ್ಮಂದಿರು ಏನ್ ಮಾಡಿದ್ರು, ಯೂರಿಯಾ ಹಾಕ್ಬಿಟ್ರೆ ಬೋಳ ಚೆನ್ನಾಗಿ ಬರ್ದು ಬಿಡುತ್ತಪ್ಪ ಅಂತ ಏನ್ ಮಾಡಿದ್ರು, ಅದಕ್ಕೆ ಒಂದು ಮುದ್ದೆ ಇಡೋದಕ್ಕೆ 3 ಮುದ್ದೆ ಇಟ್ರು, ಬಲವಂತ ತಿನ್ನಿಸ್ರು ಅದಕ್ಕೆ. ಅದೇನ್ ಮಾಡ್ತಪ್ಪ ಅಂದ್ರೆ ಮಣ್ಣಿನ ಆರೋಗ್ಯ ಕೆಡಿಸ್ಕೊಂತು. ಆ ನಿಟ್ಟಿನಲ್ಲಿ 95% ಭಾಗದಷ್ಟು ನೀವು ಕಾಂಪೋಸ್ಟ್ ಗೊಬ್ಬರವನ್ನ, ಸಂಪದ್ಭರಿತ ಕಾಂಪೋಸ್ಟ್ ಗೊಬ್ಬರವನ್ನ, ತಿಪ್ಪೆ ಗೊಬ್ಬರವನ್ನ ಹೆಚ್ಚಿನದಾಗಿ ನಾವು ಬಳಕೆ ಆದಾಗ ಮಾತ್ರ ಮಣ್ಣಿನ ಆರೋಗ್ಯ ಕಾಪಾಡುತ್ತೆ. ರಾಸಾಯನಿಕ ಗೊಬ್ಬರಗಳನ್ನು ಎಷ್ಟು ಉಪಯೋಗಿಸ್ಬೇಕು ನಾವು? 5% ಭಾಗ ಮಾತ್ರ ರಾಸಾಯನಿಕ ಗೊಬ್ಬರವನ್ನು ಬಳಸಿದಾಗ ಮಾತ್ರ ಅಂದ್ರೆ ನಮ್ಗೆ ಇಷ್ಟೂ ಜನಕ್ಕೂ ಕೋಟಿ ಜನಸಂಖ್ಯೆಗೂ ಸಹ ಆಹಾರ ನೀಗಿಸಲಿಕ್ಕೆ ಸುಲಭವಾಗುತ್ತೆ, ನಮ್ಮ ಆರೋಗ್ಯನೂ ಕಾಪಾಡುತ್ತೆ. ಇವತ್ತೇನಿಲ್ಲ, ಇವತ್ತು ಕಡಲೆಕಾಯಿ ಗಿಡಕ್ಕೆ ಗೊಬ್ಬರ ಎಷ್ಟು ಹಾಕ್ರಪ್ಪ ಅಂತ ಹೇಳ್ತೀವಿ ನಾವು, 42 ಕೆಜಿ ಮಾತ್ರ ಹಾಕಿ ಅಂತ ಹೇಳ್ತೀವಿ. ಒಂದು ಮೂಟೆ DAP, ಒಂದು ಮೂಟೆಗೆ 8 ಕೆಜಿ ಕಮ್ಮಿ. ಏನಪ್ಪಾ, ಪೊಟ್ಯಾಶ್ ಬಂದ್ಬಿಟ್ಟು 10 ಕೆಜಿ ಪೊಟ್ಯಾಶ್ ಹಾಕಿ ಅಂತ ಹೇಳ್ತೀವಿ. ಇನ್ನೇನು ಬೇಡ, ಲಘು ಪೋಷಕಾಂಶಗಳಾಗಿರ್ತಕ್ಕಂಥ ಜಿಪ್ಸಮ್ನ, ಜಿಂಕ್ ಸಲ್ಫೇಟು, ಬೋರಾಕ್ಸ್ನ 2 ಕೆಜಿ 2 ಕೆಜಿ 2 ಕೆಜಿ ಹಾಕಿ ಮರಿ ಅಂತ ಹೇಳ್ತೀವಿ. ನಾವು DAP ಎಷ್ಟು ಹಾಕ್ತೀವಿ ಕಡಲೆ ಗಿಡಕ್ಕೆ? ನೀವಪ್ಪ ಎಷ್ಟು ಹಾಕ್ತಾರೆ?
ಚೀಲನೇ ಹಾಕ್ತಾರೆ.
4 ಚೀಲ ಹಾಕ್ತಾರೆ ಕಣೋ. 4 4 ಚೀಲ ಹಾಕಿದ್ರೆ
ಸರ್, ಅದು ಹೊಲದ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಹೊಲದ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹೂನಣ್ಣ, ಅದಕ್ಕೆ ಹೆಂಗತ್ತಲ್ಲಿ 4 4 ಚೀಲ ಹಾಕ್ತಾರ ನಿಮ್ಮಪ್ಪ. ಅದಕ್ಕೆ ಹೇಳುದು ತಿಳ್ಕೊಂಡಾಗ ಮಾತ್ರ ಹೌದ್ ತಾನೆ? ಚಕ್ರವ್ಯೂಹ ಬೆಳೆಸ್ಬೇಕಾದ್ರೆ ಕತೆ ಕರೆಕ್ಟಾಗಿ ಕೇಳ್ಕೊಂಡ್ರೆ ಮಾತ್ರ ಒಳಗೆ ಹೋಗ್ತೀನಿ ನೀನು. ಏನಪ್ಪಾ ಇನ್ನೊಂದು ಕತೆ, ಒಂದು ಸಣ್ಣ ಒಂದು ಕತೆ ಹೇಳ್ಬಿಡ್ತೀನಿ ನಿಂಗೆ.
ಸರ್. ಹ್ಞೂ.
ಯಾಕೆ ಹೇಳ್ತಪ್ಪ ಅಂದ್ರೆ, ಮಕ್ಕಳು ನೀವೇ ಗೊತ್ತಿಲ್ಲಿ ಇಲ್ಲಿ ಕೂತ್ಕೊಂಡಾಗ ಯಾರು ಏನ್ ಹೇಳ್ತಾರೋ ಅದನ್ನ ಗ್ರಹಿಸ್ತಕ್ಕಂಥವ್ರು ಆಗ್ಬೇಕು. ಯಾರೆಲ್ಲೇ ಕೂತ್ಕೊಂಡ್ರಿ, ಮುಂದೆ ಕೂತ್ಕೊಂಡ್ರಿ, ಹಿಂದೆ ಕೂತ್ಕೊಂಡ್ರೆ, ಮುಂದೆ ಕೂತ್ಕೊಂಡ್ರಿ, ಇಲ್ಲಿ ಹೇಳ್ತಕ್ಕಂಥ ನೀವು ಕೇಳಿಸ್ಕೊಂಡ್ರೆ ಜ್ಞಾನ ತುಂಬಿಕೊಂಡಾಗ ನಿಮ್ಗೆ ಮಾತಾಡ್ಲಿಕ್ಕೆ ಧೈರ್ಯ ಬರುತ್ತೆ. ನಿಮ್ಗೇನೋ ಪ್ರಶ್ನೆ ಕೇಳಕ್ಕೆ ಧೈರ್ಯ ಬರುತ್ತೆ. ಯಾರೇ ಪ್ರಶ್ನೆ ಕೇಳೋದಕ್ಕೆ ಉತ್ತರ ಕೊಡ್ಲಿಕ್ಕೆ ನಿಮಗೆ ಧೈರ್ಯ ಬರುತ್ತೆ. ಒಂದು ಸಣ್ಣ ಒಂದೇ ನಿಮಿಷ ಕತೆ ಏನಪ್ಪ ಅಂದ್ರೆ, ಏನೇ ಕಳ್ಳರಿದ್ರಂತೆ. ಆ ಕಳ್ಳರೇನಪ್ಪ ಅಂದ್ರೆ, ಆ ಗುಹೆ ಇತ್ತಂತೆ, ಗುಹೆ ಪಕ್ಕದಲ್ಲಿ ಒಂದು ಮರ ಇತ್ತಂತದ್ದು. ನಾನು ಜಾಸ್ತಿ ವಿವರವಾಗಿ ಹೋಗಲ್ಲ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ. ಕಳ್ಳರೇನ್ ಗೊತ್ತಾ, ದೋಚ್ಕೊಂಬರಂತ ಏನ ಚಿನ್ನ ಬೆಳ್ಳಿ ದುಡ್ಡು ಗಿಡ್ಡೆಲ್ಲ ದೋಚ್ಕೊಂಬಂದ್ಬಿಟ್ಟು ಆ ಗುಹೆಯಲ್ಲಿ ಇಟ್ಟೋಗೋರಂತೆ. ಹಿಂಗೆ ಒಬ್ಬನೇ ಮಾಡ್ದ, ಆ ಕಾಡಿಗೆ ಹಲ್ಕೊಂಡು ಹೋದಾಗ ಮರದಲ್ಲಿ ಹುಣಸೆ ಮರದ ಏನೋ ಹುಣಸೆ ಮರನೋ ಮಾವಿನ ಮರ ಯಾವುದೋ ಮರ ಇತ್ತಲ್ಲಿ. ಅವನು ಹಣ್ಣು ಕೀಳಕ್ಕೆ ಹತ್ಕೊಂಡಾಗ ಅಲ್ಲಿ ಕೆಳಗಡೆ ನೋಡಿದಾಗ ಏನಂತಪ್ಪ ಅಂದ್ರೆ, ಕಳ್ಳರು ಬಂದೇ ಬಿಟ್ರು ಕುದುರೆ ಮೇಲೆ. ಅಲ್ಲಿ ಇಳಿದ ತಕ್ಷಣಕ್ಕೆ ಅದನ್ನ ಆ ಗುಹೆಯ ಬಾಗಿಲು ಹೇಗಿತ್ತು ಗೊತ್ತಾ? ಮಾತಂತೆ ಇದು ಕತೆ ಇದೆ ಆಕ್ಚುಲಿ, ಇದು ಇರ್ಲಿಕ್ಕೆ ಸಾಧ್ಯತೆ ಇಲ್ಲ. ಆದ್ರೆ ಗೊತ್ತಾ ನಿಮ್ಗೇನಪ್ಪ ಅಂದ್ರೆ, ಇದು ಕತೆ ಆಗಿರೋದ್ರಿಂದ ಆ ಬಾಗಿಲು ತೆಗೆದಂಗೆ ಬೀಗ ತೆಗಿತೀವಿ, ಹಿಂಗೆ ಚಿರ್ಕ ತೆಗಿತೀವಿ, ಒಳಗಡೆ ಹೋಗ್ತೀವಲ್ವಾ? ಅದು ಹಂಗೆಲ್ಲ ಗುಹೆ ಇದ್ದಾಗ ಮುಚ್ಕೊಂಡಿರ್ತಲ್ಲ ಹಿಂಗೆ. ಕಳ್ಳರು ಬಂದ ತಕ್ಷಣಕ್ಕೆ ಎಲ್ಲ ಚಿನ್ನ ಬೆಳ್ಳಿ ವಜ್ರ ದುಡ್ಡು ಎಲ್ಲ ಕದ್ಕೊಂಬಂದವ್ರೆ. ಅದು ಒಳಗಡೆ ಇಡ್ಬೇಕಲ್ಲ ಗುಹೆ ಒಳಗಡೆ. ಬಾಗಿಲು ಹತ್ರ ಬಂದ ತಕ್ಷಣಕ್ಕೆ ಅದು ಮೇಲ್ಗಡೆಯಿಂದ ಆ ಇದನ್ನಲ್ಲ ಯಾರು ನಮ್ಮ ಹಳ್ಳಿ ಹೈದ ಅಂತ ಅವನು, ಆ ಹಳ್ಳಿಯಿಂದ ಮೇಲ್ಗಡೆ ನೋಡಿದಾಗ ಅಂತಪ್ಪ ಅಂದ್ರೆ ಎಲ್ಲ ಬಂದ್ಬಿಟ್ರು. ಕಳ್ಳರೆಲ್ಲ ನೋಡ್ತಾ ಅವ್ನು ಭಯ ಆಗ್ಬಿಡ್ತು ಅವನಿಗೆ. ನನ್ನ ಮೇಲ್ಗಡೆ ನೋಡ್ಬಿಟ್ಟು ನಾನು ಏನ್ ಮಾಡ್ತೇನೆ ಅಂತಕ್ಕಂಥ ಭಯದಲ್ಲೇ ಮಾಡ್ದ. ಅವ್ನು ಹಾಗೆಯೇ ಹೊತ್ಕೊಂಡು ಸುಮ್ಮನೆ ಕೂತ್ಕೊಂಡ. ಕೂತ್ಕೊಂಡಾಗ ಕೆಳಗಡೆ ಇವರು ವಜ್ರ ಇಳಿಸಿದ್ರು, ಬೆಳ್ಳಿ ಇಳಿಸಿದ್ರು, ದುಡ್ಡು ಇಳಿಸಿದ್ರು, ತಗೊಂಡ ಒಳಗೆ ಇಡಬೇಕು. ಬಾಗಿಲು ತೆಗೆದು ಹೇಗೆ? ಬೀಗ ಇಲ್ಲ ಅವ್ರ ಹತ್ರ. ಬಾಗಿಲು ತೆಗೆ ಶೇಷಮ್ಮ ಅಂದಾಗ ಅದು ಬಾಗಿಲು ತೆಗಿತಂತೆ, ಓಪನ್ ಆಯ್ತು. ಬಾಗಿಲು ಓಪನ್ ಆದ ತಕ್ಷಣಕ್ಕೆ ಎಲ್ಲ ತಗೊಂಡಾಗೆಲ್ಲ ಒಳಗಡೆ ಇಟ್ಟು ಬಂದ್ಬಿಟ್ರು. ಇಟ್ಟು ಬಂದ್ಬಿಟ್ಟು ಒಳಗಡೆ ಮಾಡಿದ್ರು, ಬಾಗಿಲು ಮುಚ್ಚೆ ಶೇಷಮ್ಮ ಅಂದ್ರು, ಅದು ಬಾಗಿಲು ಮುಚ್ಕೊಂಡಿತ್ತು. ಈ ಕಳ್ಳರೆ ಮಾಡಿದ್ರು, ಹೊಟ್ಟೋಗಿ ಮತ್ತೆ ಕಳ್ತನ ಕೊಟ್ಟೋಗ್ಬಿಟ್ರು. ಕಳ್ತನ ಕೊಟ್ಟಾಗ ಅವ್ನ ಮೇಲಿದ್ದಲ್ಲ ಅವನು ಭಯದಲ್ಲಿ ಹಾಗೇ ಕೂತ್ಕೊಂಡು ಅವನೇ ನೋಡ್ತಾ ಇದ್ದ. ಏನ್ ಮಾಡಿದವರು, ದುಡ್ಡು ಬಂತು, ಬೆಳ್ಳಿ ಬಂತು, ಬಂಗಾರ ಬಂತು, ಎಲ್ಲ ಬಂದೆ ಒಳಗಿಟ್ಟವರ ಹಾಗೆ. ಇದು ಇಷ್ಟೇ ತಾನೆ, ಬಾಗಿಲು ತೆಗಿ ಶೇಷಮ್ಮ, ಬಾಗಿಲು ಮುಚ್ಚೆ ಶೇಷಮ್ಮ ಅಂದ್ಬಿಟ್ರೆ ಓ ಯಾಗ್ಬಿಡ್ತಲ್ಲ ಅಂತ ಅವನಿಗೆ ಏನಂತ ಆ ಕಳ್ಳರ ಭಯ ಹೋಯ್ತು, ದುಡ್ಡಿನ ಆಸೆ ಬಂತು. ಆ ದುಡ್ಡಿನ ಆಸೆ ಬಂದಾಗ ಇವ್ರು ಯಾವ ಹೋದ್ರು ಮರದಲ್ಲಿ ಏನೋ ಕೀಳಕ್ ಹೋಗಿದ್ದ, ಹಣ್ಣು ಕೀಳಕ್, ಹುಣಸೆ ಹಣ್ಣು ಕೀಳಕ್ ಹೋಗಿದ್ನೋ, ಮಾವಿನ ಹಣ್ಣು ಕೀಳಕ್ ಹೋಗಿದ್ನೋ, ಇನ್ನೊಂದು ಕೀಳಕ್ ಹೋಗಿದ್ದ. ಅವ್ನು ಇಳಿದ ತಕ್ಷಣ ಏನ್ ಮಾಡಿದ ಗೊತ್ತಾ ಅವನಿಗೆ ಮೈಂಡ್ ಚೇಂಜ್ ಆಗ್ಬಿಡ್ತು ಅವನಿಗೆ. ಓ ನಾನು ಹಿಂಗೆ ಅಂದ್ಬಿಟ್ಟು ಒಳಗೆ ಒದ್ಕೊಂಡು ಹೋದಲ್ಲ ಅಂತ ಅನ್ಕೊಂಡೆ ಮಾಡ್ದ. ಅವನು ಇಳಿದ ತಕ್ಷಣ ಬಾಗಿಲು ತೆಗೆ ಶೇಷಮ್ಮ ಅಂತ ಹೇಳ್ಬಿಟ್ಟು ಅಂದಾಗ ಬಾಗಿಲು ಓಪನ್ ಆಗುತ್ತೆ, ಒಳಗಡೆ ಹೋದ. ಹೋದ ತಕ್ಷಣಕ್ಕೆ ಅವನಿಗೆ ಗೊತ್ತಾಗ್ಲಿಲ್ಲ, ಬಾಗಿಲು ಮುಚ್ಚೆ ಶೇಷಮ್ಮ ಅಂತಕ್ಕಂಥದ್ದು ಯಾವಾಗ ಹೇಳ್ಬೇಕಂತಕ್ಕಂಥ ಅವ್ನು ಕೇಳಿಸ್ಕೊಂಡಿದ್ರೆ ಬದುಕಿರೋ ನಾವು. ನೀವು ಸಹ ಹಾಗೆ ನಮ್ಮ ಹತ್ರ ಕೂತ್ಕೊಂಡಾಗ ನಾವು ಏನು ಹೇಳ್ತೀವೋ ಅದನ್ನ ಕೇಳಿಸ್ಕೋಬೇಕು. ಒಳಗೆ ಬಂದಲ್ಲ ಅವನು, ಎಲ್ಲ ಹಿಂಗೆ ನೋಡ್ದೆ, ಹಿಂಗೆ ನೋಡಿದ ತಕ್ಷಣಕ್ಕೆ ದುಡ್ಡಿದೆ, ಬಂಗಾರ ಇದೆ, ಬೆಳ್ಳಿದೆ, ಅವ್ನಿಗೆ ಆಸೆ ಅಂದ್ರೆ ಆಸೆ ಆಗೋಗ್ತೀವಿ. ಸರಿ, ಹೋಗಿ ಎಲ್ಲ ಒತ್ಕೊಂಡು ಹಿಂಗೆ ಒತ್ಕೊಂಡ್ಬಿಟ್ಟೆ ಗೊತ್ತಾ, ಅಲ್ಲೇ ಬಾಗಿಲು ಮುಚ್ಚೆ ಶೇಷಮ್ಮ ಅಂದ್ಬಿಟ್ಟ ಅವನು. ಏನಾಯ್ತು? ಬಾಗಿಲು ಮುಚ್ಕೊಂಡು ಮುಗಿತಷ್ಟೇ. ಆ ಮತ್ತೆ ಒತ್ಕೊಂಡವನೇ.
ಬಾಗಿಲು ತೆಗಿ ಶೇಷಮ್ಮ ತೆಗಿತೈತಲ್ಲ.
ಆ? ನೀನಂತೀಯ, ಅವನು ಅನ್ಬೇಕಿತ್ತಲ್ಲ ಅವನು. ನೀನೀಗ ಇನ್ನ ನೀನಂತ ಇವತ್ತು ಅವನು ಆ ಸ್ಥಾನದಾಗಿರ್ತಕ್ಕಂಥವನು, ಅವ್ನು ಕೇಳಿಸ್ಕೊಂಡು ಅಷ್ಟೇ. ಎರಡನೇ ಸಲ ಕೇಳಿಸ್ಕೊಂಡು ಏನ್ ಗೊತ್ತಾ? ಬಾಗಿಲು ತೆಗೆ.